ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘ ಹಾಗೂ ಗದಗ ಜಿಲ್ಲಾ ಸಂಘದ ಸಹಯೋಗದೊಂದಿಗೆ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ 32ನೇ ಸಂಸ್ಥಾಪನಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಮಹಿಳಾ ಸಮಾವೇಶ ಅದ್ಧೂರಿಯಾಗಿ, ಅಭೂತಪೂರ್ವವಾಗಿ, ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಿಂಜಾರ ವೃತ್ತಿಗೆ ಸಂಬಂಧಿಸಿದ ಬೆಸ್ಸೆಯನ್ನು ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಕೆ. ಪಾಟೀಲ್ ರವರು ಪ್ರದರ್ಶಿಸುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲ್ ಸಾಬ್ರವರು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನಾ ಭಾಷಣ ಮಾಡಿದ ಸಚಿವ ಎಚ್.ಕೆ. ಪಾಟೀಲ್ ರವರು ಮಾತನಾಡಿ, ಪಿಂಜಾರ ಸಮುದಾಯದವರು ಶಿಕ್ಷಣ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿಂದಿದ್ದಾರೆ. ಸರ್ಕಾರ ಶಿಕ್ಷಣಕ್ಕಾಗಿ ಅನೇಕ ಸೌಲಭ್ಯಗಳು ನೀಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲರೂ ವಿದ್ಯಾಭ್ಯಾಸ ಪಡೆದುಕೊಳ್ಳುತ್ತೇವೆ ಎಂದು ಪ್ರಮಾಣ ಮಾಡಬೇಕೆಂದು ತಿಳಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು ಜಿಡಿ ನದಾಫ್ ರವರು ಮಾತನಾಡಿ, ಸಂಘ ಪ್ರಾರಂಭವಾಗಿ 32 ವರ್ಷಗಳು ಕಳೆದರೂ ನಾವಿನ್ನೂ ಬೇಡುವ ಸ್ಥಿತಿಯಲ್ಲಿದ್ದೇವೆ ಎಂದು ತಿಳಿಸಿದರು. ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲ್ ಸಾಬ್ರವರು ಮಾತನಾಡಿ, ಪಿಂಜಾರ ಅಭಿವೃದ್ಧಿ ನಿಗಮ ಸ್ಥಾಪನೆಯಾಗಿದ್ದು ಅದಕ್ಕೆ ಸರ್ಕಾರದ ಅನುದಾನ ಒದಗಿಸಬೇಕು. ಸಮಾಜದ ಕುಲಶಾಸ್ತ್ರೀಯ ಅಧ್ಯಯನ ನಡೆಸಲು ಸರ್ಕಾರ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದರು. ರಾಷ್ಟ್ರ ಮಟ್ಟದ ಮಹಿಳಾ ಸಮಾವೇಶ ಕುರಿತು ಬಾಗಲಕೋಟೆ ನದಾಫ್ ಪಿಂಜಾರ ಸಂಘ ಮಹಿಳಾ ಘಟಕದ ಅಧ್ಯಕ್ಷೆ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು ಮಾತನಾಡಿ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದು ಶ್ಲಾಘನೀಯ ಎಂದರಲ್ಲದೆ ಸಂಘಟನೆಗೆ ಹೆಚ್ಚು ಒತ್ತು ನೀಡಿ ಸರ್ಕಾರದಿಂದ ಸಿಗಬಹುದಾದ ಸೌಲಭ್ಯಗಳು ಸಮುದಾಯದ ಬಂಧುಗಳಿಗೆ ತಲುಪಿಸುವ ಕಾರ್ಯ ನಾವು ನೀವು ಮಾಡಬೇಕೆಂದು ತಿಳಿಸಿದರು. ಐತಿಹಾಸಿಕ ಸಮಾವೇಶ ಸಹಸ್ರಾರು ಸಮುದಾಯದ ಬಂಧುಗಳ ಸಮ್ಮುಖದಲ್ಲಿ ಸಮಾಜ ಸೇವಕರು, ಸಮಾಜದ ಹಿತಚಿಂತಕರು, ಕೊಡುಗೈ ದಾನಿ, ರಾಜ್ಯ ಸಂಘದ ಸಹಕಾರ್ಯದರ್ಶಿಗಳಾದ ಶ್ರೀ ಎಲ್ಎನ್ ನದಾಫ್ ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು ಸಮಾವೇಶಕ್ಕಾಗಿ 1 ಲಕ್ಷ ರೂ ನೀಡಿ ಹೃದಯ ವೈಶಾಲ್ಯತೆ ಮೆರೆದಿದ್ದಾರೆ. ನಮ್ಮ ಪಿಂಜಾರ ಸಮಾಜದಲ್ಲಿ ಎಚ್ ಇಬ್ರಾಹಿಂ ಸಾಬ್ ಸಾಹೇಬರ ನಂತರ ಶ್ರೀ ಎಲ್ಎನ್ ನದಾಫ್ ರವರ ದಂಪತಿಗಳು ಇಡೀ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ. ಪಿಂಜಾರರ ಕಾಮಧೇನು ಆಧುನಿಕೀಕರಣ ಎಂತಲೂ ಕರೆದರೂ ತಪ್ಪಾಗಲಾರದು. ಇಂತಹ ಮಹಾನ್ ವ್ಯಕ್ತಿಗಳು ನಮ್ಮ ಸಮುದಾಯಕ್ಕೆ ಅತ್ಯವಶ್ಯಕ. ಇವರ ಕಾರ್ಯವೈಖರಿಗೆ ಪಿಂಜಾರರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇದೇ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನ, ಪ್ರತಿಭಾವಂತರಿಗೆ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಬಂದ ಪಿಂಜಾರ ಸಮುದಾಯದವರು ಐತಿಹಾಸಿಕ ಕಾರ್ಯಕ್ರಮವನ್ನು ವೀಕ್ಷಿಸಿ ಕಣ್ತುಂಬಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಜಿಎಸ್ ಪಾಟೀಲ್ ರೋಣ ಶಾಸಕರು, ಎಸ್ವಿ ಸಂಕನೂರ ವಿಧಾನ ಪರಿಷತ್ ಶಾಸಕರು, ಬಿಆರ್ ಯಾವಗಲ್ ಮಾಜಿ ಸಚಿವರು, ಪೀರ್ ಸಾಬ್ ಕೌತಾಳ ಉಪಾಧ್ಯಕ್ಷರು ವಾಯುವ್ಯ ಕೆಎಸ್ಆರ್ಟಿಸಿ, ರಾಜ್ಯ ಉಪಾಧ್ಯಕ್ಷ ಎಂಎಚ್ ಬೆಂಡಿಗೇರಿ, ದಾವಣಗೆರೆ ಮಹಾನಗರ ಪಾಲಿಕೆ ಮೇಯರ್ ಚಮನ್ ಸಾಬ್, ಗದಗ್ ಬೆಟಗೇರಿ ಅಧ್ಯಕ್ಷ ಅಕ್ಬರ್ ಸಾಬ, ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಸಲೀಂ ನಾಕ್ತೆ, ಸಂಘಟನಾ ಕಾರ್ಯದರ್ಶಿಗಳಾದ ಎಂಎಂ ಗಾಡಗೋಳಿ, ಎಸ್ಎಚ್ ಮುದಕವಿ, ಗದಗ ವಿಭಾಗೀಯ ಉಪಾಧ್ಯಕ್ಷ ಪಿ ಇಮಾಮ್ ಸಾಬ್, ಗದಗ ಜಿಲ್ಲಾಧ್ಯಕ್ಷ ಕೆಎಫ್ ಹಲ್ಯಾಳ ಉಪಸ್ಥಿತರಿದ್ದು, ಡಾಕ್ಟರ್ ರಜಿಯಾ ಬೇಗಂ ಅವರ ಪಿಂಜಾರ ಮಹಿಳೆಯ ಜನಪದ ಸಂಸ್ಕೃತಿ ಪುಸ್ತಕವನ್ನು ಸಾಹಿತಿ ಶಿವಮೊಗ್ಗದ ಡಾಕ್ಟರ್ ಡಿ ರಜಿಯಾ ಬೇಗಂ ಅವರು ಲೋಕಾರ್ಪಣೆಗೊಳಿಸಿದರು. ಇಬ್ರಾಹಿಂ ಸಾಹೇಬ್ರ ಕುಟುಂಬ, ಎಚ್ ಇ ದಾದಾ ಕಲಂದರ್, ಎಚ್ ಇ ತಾಜುದ್ದೀನ್, ಮಕ್ಕಳು, ಮೊಮ್ಮಕ್ಕಳು ಉಪಸ್ಥಿತರಿದ್ದರು. ಜೂನಿಯರ್ ವಿಷ್ಣುವರ್ಧನ್, ಮೊಹಮ್ಮದ್ ಅಲಿರವರು ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರ ಮನಸೂರೆಗೊಂಡಿತು. ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾದ ಎಲ್ಲ ಮಹನೀಯರಿಗೂ ಅಭಿನಂದನೆಗಳು ಸಲ್ಲಿಸಲಾಯಿತು.
لعلكم تذكرون. ففروا إلى الله إني لكم إن
ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯ, ಗಂಧದ ಚಂದದ ಹೊನ್ನಿನ ಗಣಿಯ, ರಾಘವ ಮಧುಸೂದ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ ಗಿಳಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಗುಮಿಪತಿ ಜನ್ನ, ಕುಮಾರ ವ್ಯಾಸ ಭಾರತ ಜನನಿ ತನುಜಾತೆ, ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರಗಂಗಾ, ಚೈತನ್ಯ ಪರಮಹಂಸ ವಿವೇ.
ಅದೇ ರೀತಿ ಗದಗ ಜಿಲ್ಲಾಧ್ಯಕ್ಷರು ಈ ಒಂದು ದೇಣಿಗೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಎಚ್ ಜಲೀಲ್ ಸಾಬ್ ಅವರು, ಅದೇ ರೀತಿ ನಮ್ಮ ಗದಗ್ನ ಜಿಲ್ಲಾಧ್ಯಕ್ಷರಾಗಿರುವಂತಹ ಕೆಎಫ್ ಹಳ್ಯಾಳ್ ಸಾಹೇಬರು ನದಾಫ್ ಅವರ ಕಡೆಯಿಂದ ಈ ಒಂದು 1 ಲಕ್ಷ ರೂಪಾಯಿಯ ಒಂದು ದೇಣಿಗೆಯನ್ನ ದಯಮಾಡಿ ತಾವು ಸ್ವೀಕರಿಸಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ವಿ.
ಜೋರಾದ ಚಪ್ಪಾಳೆ ಬರಲೇಬೇಕು ಮತ್ತೊಂದು ಬಾರಿ. ಈ ಒಂದು 1 ಲಕ್ಷ ರೂಪಾಯಿಯ ದೇಣಿಗೆಯನ್ನ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಈ ಒಂದು ಅತ್ಯದ್ಭುತವಾದಂತಹ ಕೆಲಸವನ್ನ ನೋಡಿ ತಮ್ಮ ದೇಣಿಗೆಯನ್ನ, ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಇದೇ ರೀತಿ ಕೊಡುಗೈ ದಾನಿಗಳಿಂದಲೇ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಇಷ್ಟು ಅದ್ದೂರಿಯಾಗಿ ನೆರವೇರೋದಕ್ಕೆ ಕಾರಣೀಭೂತರಾಗಿದ್ದಾರೆ.
ಕೃಪಾಕರನು ಸರ್ವಶಕ್ತನೂ ಆದ ಅಲ್ಲಾಹನಿಗೆ ಸರ್ವಸ್ತುತಿ. ಈ ಒಂದು ಸುಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ನಮ್ಮ ಪಿಂಜಾರರ ರತ್ನ, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ನಿರ್ಮಾಣಕರ್ತರು, ಸಂಸ್ಥಾಪಕ ಅಧ್ಯಕ್ಷರು ಆದ ದಿವಂಗತ ಹಾಜಿ ಎಚ್ ಇಬ್ರಾಹಿಂ ಸಾಹೇಬರನ್ನು ಗೌರವಪೂರ್ವಕವಾಗಿ ಸ್ಮರಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯ ಮಹನೀಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದ ನನ್ನ ಎಲ್ಲ ಸಮಾಜದ ಆತ್ಮೀಯರು, ಹಿರಿಯರು, ಯುವಕರು, ನನ್ನ ಮಹಿಳಾ ಸದಸ್ಯರಿಗೂ ಎಲ್ಲರಿಗೂ ನನ್ನ ಅನಂತ ಅನಂತ ಸಲಾಮುಗಳು. ಈ ಒಂದು ಕಾರ್ಯಕ್ರಮ ಕಳೆದ 6 ತಿಂಗಳಿಂದ ಸತತ ಪರಿಶ್ರಮ, ಸತತ ಯೋಚನೆಗಳು, ಆಲೋಚನೆಗಳು, ಬಹಳ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ನಡಿಬೇಕಂತ ಹೇಳಿ ನಮ್ಮ ರಾಜ್ಯ ಘಟಕದ ಸಹಯೋಗ ಮತ್ತು ಗದಗ ಜಿಲ್ಲಾ ಘಟಕದ ಸಹಯೋಗ, ಮಹಿಳಾ ಘಟಕದ ಸಹಯೋಗದೊಂದಿಗೆ ಈ ಒಂದು ಬೃಹತ್ವಾದ ಕಾರ್ಯಕ್ರಮ ಹಿಂದೇನ್ ನೆರವೇರ್ತಾ ಇದೆ. ತಾವೆಲ್ಲರೂ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಸೇರಿರೋದು ಅಪಾರವಾದ ಸಂತೋಷ ತಂದಿದೆ. ಮಹನೀಯರೇ, ನಾವೆಲ್ಲ ಕಡು ಬಡವರು ಕಡು ಬಡವರು ಅಂತ ಹೇಳ್ತಾನೆ ಇದ್ವಿ. ಆದ್ರೆ ಈಗ ಅಭಿವೃದ್ಧಿಶೀಲ ಸಮಾಜ ಅಂತ ಹೇಳಿ ಒಂದು ಒಳ್ಳೆಯ ಒಂದು ಉನ್ನತಿಗೆ ಹೋಗ್ತಾ ಇದೀವಿ. ನಮ್ಮ ಮಕ್ಕಳೆಲ್ಲ ಒಳ್ಳೆಯ ಉತ್ತಮ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಉತ್ತಮ ಅಂಕಗಳನ್ನು ತಗೊಂಡು ಇವತ್ತು ಪ್ರಶಸ್ತಿ ತೆಗೆದುಕೊಳ್ಳಿಕ್ಕೆ ಬಂದಿದ್ದಾರೆ. ಇದೆಲ್ಲ ನೋಡಿದ್ರೆ ನಾವು ಅಭಿವೃದ್ಧಿ ಹೊಂದಿದ ಸಮಾಜದ ಒಂದು ಮೊದಲೇ ಹಂತದಲ್ಲಿ ಇದೀವಿ ಅಂತ ಹೇಳಿ ನಾವು ತೃಪ್ತಿಕೊಳ್ಳೋದಲ್ಲ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಬೇಕಾದ್ರೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಕೊರತೆ ನಮಗಿದೆ. ನಮ್ಮ ಕೂಗು ಸರ್ಕಾರಕ್ಕೆ ತಲುಪಬೇಕು. ಈ ಒಂದು ಇವತ್ತಿನ ದಿನ ಹೆಚ್ಚಿನ ರಾಜ್ಯ ಸರ್ಕಾರದಿಂದ ಸಚಿವರು ಎಲ್ಲರೂ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಇನ್ನು ಬರೋದ್ರಲ್ಲಿದ್ದಾರೆ. ಅವರು ಬಂದಾದ್ಮೇಲೆ ನಮ್ಮ ಕೂಗು ಏನಾಗ್ಬೇಕಪ್ಪ ಅಂದ್ರೆ, ನಮ್ಗೆ ಸಿಗುವ ಸೌಲಭ್ಯಗಳು ಹೆಚ್ಚಿನ ಮಟ್ಟದಲ್ಲಿ ನಮ್ಗೆ ದೊರಕಬೇಕಾದ್ರೆ ಇನ್ನೂ ಹೆಚ್ಚಿನ ಸಂಘಟನೆ ನಮ್ದಾಗ್ಬೇಕು. ಮಹಿಳಾ ಸದಸ್ಯರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದು ಸಂತೋಷ.
ನಮ್ಮ ಎಚ್ ಇಬ್ರಾಹಿಂ ಸಾಹೇಬರು ಒಂದು ಸಂಘವನ್ನ ಕಟ್ಟಿ ಬೆಳೆಸಿದ್ರು ತಮ್ಮ ತನು ಮನ ಧನದಿಂದ. ಆದ್ರೆ ಈಗ ಒಂದು ದೊಡ್ಡ ಬೃಹತ್ವಾದ ಹೆಮ್ಮರವಾಗಿ ಪ್ರತಿ ತಾಲೂಕು, ಪ್ರತಿ ಜಿಲ್ಲಾದಿಂದ ನಮ್ಮ ರಾಜ್ಯ ಘಟಕ ಒಂದು ಸಮೃದ್ಧಿಯಾದ ಸಂಘವಾಗಿ ಇವತ್ತು ಹೊಂದಿದೆ. ಅಂದ್ರೆ ಅದಕ್ಕೆಲ್ಲ ನಾವು ಅವರ ಕುಟುಂಬವನ್ನು ಚಿರಋಣಿಯಾಗಿರ್ಬೇಕು ನಾವೆಲ್ಲ. ನಮ್ಗೇನೋ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ದೊರೀತಾ ಇದೆ ಅಲ್ಪ ಮಟ್ಟಿಗೆ ಅಂದ್ರೆ ನಾವು ಎಚ್ ಇಬ್ರಾಹಿಂ ಸಾಹೇಬ್ರನ್ನಿಂದ ನೆನೆಯಲೇಬೇಕು. ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಏನು ಅತ್ಯಂತ ಪರಿಶ್ರಮ ವಹಿಸಿ ಪರೋಕ್ಷ ಪ್ರತ್ಯಕ್ಷವಾಗಿ ಸಹಾಯ ಆಗಿರ್ಬೋದು, ಕೆಲಸ ಆಗಿರ್ಬೋದು ಮಾಡಿದವ್ರಿಗೆಲ್ಲರಿಗೂ ನಾನು ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಆಗಿ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ಈ ಕಾರ್ಯಕ್ರಮಕ್ಕೆ ಭಗವಂತನ ಕರುಣೆ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಮತ್ತೊಮ್ಮೆ ಧನ್ಯವಾದಗಳು.